Hi hello guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಒಂದು ವ್ಲಾಗ್ ಇವಾಗ ಶುರು. ನಮ್ಮ ಗಾನವಿ ವಿಜಯ್ ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ನಮ್ಮಿಬ್ಬರು ಮಕ್ಕಳನ್ನ ಮನಗಿಸ್ಬಿಟ್ಟು ನಾವು ಡಿ ಮಾರ್ಟ್ ಹೋಗ್ತಾ ಇದ್ವಿ ಗೈಸ್. ಏನೇನೋ ಬೇಕಾಗಿತ್ತು, ಜೀನ್ಸ್ ಐಟಮ್ಸ್ ಅಂತ ಅಲ್ಲ, ಬೇರೆ ಏನೇನೋ ಐಟಮ್ಸ್ ಬೇಕಾಗಿತ್ತು ತಗೋಬರಕ್ಕೆ ಅಂತ ಹೋಗ್ತಾ ಇದ್ವಿ. ನಾನು ನನ್ನ ಹಸ್ಬೆಂಡು. ಅವರಿಬ್ರನ್ನ ಕರ್ಕೊಂಡ್ರೆ ಎತ್ಕೊಂಡೇ ಇರಬೇಕು, ಅವನ್ನ ನಿಲ್ಸ್ಕೊಂಡಿರ್ಬೇಕು. ಕೀಟ್ಲೆ ಮಾಡ್ತಾರೆ, ಅಲ್ಲಿ ಏನಾರ ಇಟ್ಟಿದ್ರೆ ಅದನ್ನ ಎಳ್ಕೊಂಡು ಬಂದ್ಬಿಡೋದು, ಅದು ಅದು ಇದಕ್ಕೆ ಹಾಕೊಳ್ಳೋದು, ಆ ರೀತಿ ಎಲ್ಲ ಮಾಡ್ತಾರೆ. ಅದಕ್ಕೆ ಕರ್ದ್ಬಿಟ್ಬಿಟ್ಟು ಇಷ್ಟೊತ್ತು ಗಂಟೆ, ಎಷ್ಟು ಗಂಟೆಗೆ ಮುದ್ದು ನಾವು ಮನ್ಸಕ್ಕೆ ಟ್ರೈ ಮಾಡಿದ್ದು?
ಹನ್ನೆರಡುವರೆಯಿಂದ.
ಹನ್ನೆರಡುವರೆಯಿಂದ ಒಂದೂವರೆ ಆಗೈತಿ ಗೈಸ್ ಆಗ್ಲೇ ಟೈಮು. ಇಲ್ಲಿವರೆಗೂ ಮನ್ಗೆ ಇರಲಿಲ್ಲ ಅವರು, ಇವಾಗ ಮನ್ಗಿದ್ದಾರೆ ಇಬ್ರು. ನನ್ಗೆ ಬರೀ ನಾನು ಖುಷಿನ ಮಾತ್ರ ಮನಸ್ಸಲ್ಲಿತ್ತು. ದಿವಂಗೆ ಫೋನ್ ಕೊಟ್ಬಿಟ್ಟು ಹೋದ್ರೆ ಫೋನ್ ಹೋಗ್ಕೊಂಡು ಕೂತಿರ್ತಾನೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೆ. ಅವನು ಅವನ ಜೊತೆಗೆ ಮನಿಕೊಂಡ. ಇಬ್ರಿಗೂ ಮನಿಕೊಂಡಿದ್ರಲ್ಲ, ಇವಾಗ ಒಂಚೂರು ಆರಾಮ ಅನ್ಸುತ್ತೆ ನನಗೆ. ಓ ಮನ್ಗಿದಾರಲ್ಲ, ಏನು ಭಯ ಇರಲ್ಲ. ಫೋನ್ ನೋಡ್ಕೊಂಡು ಕೂತಿದ್ರೆ ಏನಾರು ಅಂದ್ಬಿಡ್ತಾನೆ ಅಂತ ಭಯ ಇರುತ್ತೆ. ಏನೋ ಅನ್ಕಲ್ಲ ಅವನು, ಆದ್ರೂ ಭಯ ಇದ್ದೇ ಇರುತ್ತೆ. ನಮ್ದು ಯೂಟ್ಯೂಬ್ ಬಗ್ಗೆ ಐತೆ, ಫೇಸ್ಬುಕ್ ಐತೆ, ಏನೋ ಹೋಗಿ ಕ್ಲಿಕ್ ಮಾಡ್ಬಿಟ್ಟು ಏನೇನೋ ಮಾಡ್ಬಿಟ್ರೆ ಏನಪ್ಪ ಮಾಡೋದು ಅನ್ನೋದು ಭಯ ಇತ್ತು. ಇವಾಗಿಲ್ಲ, ಫೋನ್ ತಗೊಂಡೋಗ್ತಾ ಇದ್ದೀನಿ, ವಿಡಿಯೋ ಅಪ್ಲೋಡಿಗೆ ಕೊಟ್ಟಿದ್ದೀನಿ. ಇವಾಗ ಬಿಸಿಲು ನೋಡಿ ಗಾಯ್ಸ್, ಬೆಂಗಳೂರಲ್ಲಿ ಇವತ್ತಾ ನಿನ್ನೆನೂ ಒಂಚೂರು ಇದಾಗಿತ್ತು, ಇವತ್ತು ಫುಲ್ಲು ಬಿಸಿಲು ಬರ್ತೈತಪ್ಪ.
ಬಿಸಿಲು ಸಖತ್
ಒಂದ್ ಅದು ಏನೋ ಹಿಂಗ್ ಬರುತ್ತೆ ಹಿಂಗ್ ಹೋಗುತ್ತೆ ಬಿಸಿಲು. ಇವಾಗ ಬಿಸಿಲು ಬಂದೈತೆ, ಮತ್ತೆ ಹಿಂಗ್ ಹೋ ಬಂದು ಹಿಂಗ್ ಹೋಗುತ್ತೆ.
ಮೋಡ ನೋಡಿ. ಹ್ಞೂ ನಡೀರಿ.
ಕಂಡೆ ಬಿಡಕ್ಕಾಗ್ತಲ್ಲ ಬಿಸಿಲಿಗೆ ಹಂಗೆ.
ಹೆಲ್ಮೆಟ್ ತಗೊಂಡಿಲ್ಲ,
ಅಯ್ಯೋ, ಬೀರು ಶಬ್ದ ಆದ್ರೂ ಮತ್ತೆ ಎದೊಳ್ತದೆ.
ಎದ್ದೇಳಲ್ಲ
ತಗೊಳ್ಳಿ ನೀವೇನು.
ನೋಡಿ ಗೈಸ್. ಇಲ್ಲೊಬ್ಬ ಇಲ್ಲೊಬ್ಬ ಮಲ್ಕೊಂಡಿದ್ದಾನೆ. ಇವಾಗ ಬಿಟ್ಬಿಟ್ಟು ಹೋಗ್ತಾ ಇದ್ವಿ. ಒಂದೇ ಥರ ಮಲಗಾರ ಇವರು. ತುಂಬ ಗಾಳಿ ಬೀಸ್ತೈತೆ ಅಂತ ಹತ್ತಿ ಹಾಕೋತಾ ಇದ್ದಾರೆ ಕಿವಿಗೆ. ಬನ್ನಿ.
ಎಷ್ಟೊಂದು ಗಾಡಿಗಳು ನಿಲ್ಸಿದ್ದಾರೆ ನೋಡಿ ಗೈಸ್, ಏಕ ಫುಲ್ಲು. ಅರೆ ಸಂಡೇ ಮಾತ್ರ ಇರಲ್ಲ ಇಷ್ಟು ಗಾಡಿಗಳು. ನೋಡಿ ನಮ್ಮನೆಯವರು ಹುಡುಕ್ತಾ ಇದ್ದಾರೆ ಎಲ್ಲಿ ಪ್ಲೇಸ್ ಮಾಡಿ ನಿಲ್ಸೋಣ ಅಂತ ಅಂದ್ಬಿಟ್ಟು. ಮೆಟ್ರೋದಲ್ಲಿ ಕೆಲಸ ಮಾಡ್ತಾರಂತಲ್ಲ, ಮೆಟ್ರೋದಲ್ಲಿ ಹೋಗೋರು ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾರಂತೆ ಕೆಲಸ ಮಾಡೋರೆಲ್ಲ. ಆ ಥರ ಹೇಳಿದ್ರು, ಅದೇ ನಿಜನೋ ಸುಳ್ಳೋ ಗೊತ್ತಿಲ್ಲ ನನಗೆ. ಅಲ್ಲೆಲ್ಲ ತೆಗ್ದ್ಬಿಟ್ಟು ಒಂದು ಸ್ವಲ್ಪ ಕ್ರಾಸ್ ಮಾಡಿಬಿಟ್ಟು ನಿಲ್ಲಿಸ್ತಾ ಇದ್ದಾರೆ ಬೈಕ. ನಡ್ಕೊಂಡೇ ಬರ್ಬೋದು ಆರಾಮಾಗೆ, ಹಳೆ ಮನೆ ಇದ್ದಾಗ ಬರೋವು ನಡ್ಕೊಂಡು, ಈ ಮನೇಲಿದ್ದಾಗ ಬರಲ್ಲ. ಅಲ್ಲಿ ಬೈಕಲ್ಲಿ ಹೋಗೋರು ಮತ್ತು ನಾನು ಈ ಥರ ಬೈ ಮಾತಾಡ್ತಾ ಇದ್ದೀನಲ್ಲ, ಅದಕ್ಕೇನೆ ನೋಡ್ಕೊಂಡು ನೋಡ್ಕೊಂಡು ಹೋಯ್ತವ್ರೆ ಮಿರರಲ್ಲೆಲ್ಲ. ಅಲ್ಲಿ ಸ್ಕೂಟಿಲಿ ಹೋದ್ರು ನೋಡು.
ಫೋನಲ್ಲಿ ಮಾತಾಡ್ಕೊಂಡ್ ಬರ್ತಾ ಇದೀನಲ್ಲ, ಮಿರರ್ ಅಲ್ಲಿ ನೋಡ್ಕೊಂಡು ಹೋಯ್ತವ್ರೆ. ಎಷ್ಟು ಗಾಡಿಗಳೆಲ್ಲ.
ಎಲ್ಲ ಕೆಲ್ಸಕ್ಕೆ ಹೋಗೋರು ಮೆಟ್ರೋದಲ್ಲಿ ಹೋಯ್ತಾರಲ್ಲ, ಅವರೆಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾರೆ.
ಹಾ.
ಫೈನಲಿ ಎಲ್ಲ ತಗೊಂಡು ಬಂದರು ಗೈಸ್. ಒಂದು ಬ್ಯಾಗ್ ಎಲ್ಲ ಏಳು ಐಟಮ್ಸೆ. ಹೆಲ್ಮೆಟ್ ಮಾತ್ರ ಬಿಟ್ಟು ಹೋಗ್ತಾ ಇದ್ದಾರೆ ನಂದು.
ಅದ್ ನೀವ್ ಎತ್ಕೊಬನ್ನಿ ಅಂತ ನಾನ್
ನಮ್ಮ ನವಿಕೆಲ್ಲ ಕೊರೆಸ್ಬಿಟ್ಟು ಅದನ್ನು ಬ್ಯಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇನು ವೆಯ್ಟ್ ಇಲ್ಲ ಗೈಸ್. ಆಮೇಲೆ ಹೆಂಡತಿ ಕೇಳಿ ಕೊಟ್ಟಿದ್ದೀರ ಅನ್ಕೋಬೇಡಿ.
ತುಂಬಾ
ಯಪ್ಪ, ನಾನು ವೆಯ್ಟ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ನೀನು ತುಂಬ ವೆಯ್ಟ್ ಐತೆ ಅಂತ ಹೇಳ್ತಾ ಇದೀಯಾ. ಇನ್ನು ನೋಡಿ, ಫೈನಲಿ ಎಲ್ಲ ತಗೊಂಡು ಬಂದರು ಗೈಸ್. ನಮ್ಮನೆ ಡೋರು ಶೀತಕ್ಕಂತ ಫುಲ್ಲು ಟೈಟ್ ಆಗ್ಬಿಟ್ಟೈತಿ ಎಲ್ಲ. ಬಾ, ಎಬ್ರಿಸ್ಬೇಡ ಬಾ, ಮಲ್ಕೊಳ್ಳಿ, ಚೆನ್ನಾಗಿದೆ ಅವಳಿ. ಬೇಡ, ಎಬ್ರಿಸಕ್ಕೆ ಹೋಗ್ತೀವ್ರೆ.
ಮತ್ತೆ ಒಂಚೂರು
ನೋಡಿ ಗೈಸ್, ಮನೆಗೆ ಬರ್ತಿದ್ದಂಗೆ ಫಸ್ಟ್ ಅಡುಗೆ ಟೈಮ್ ಆಗ್ಬಿಟ್ಟಿದ್ಯಾ. ಒಂದು ಕಪ್ ರೈಸ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ.
ಹ್ಞೂ
ಬುರುಡೆಗೆ ಹೊಡ್ಕೊತಿದ್ದೆ, ಜಸ್ಟ್ ಮಿಸ್ಸು.
ತಲೆ ತಿರುಗ್ತೈತೆ, ಬಿಸಿಲಲ್ಲಿ ಹೋಗಿ ಬಂದಿದ್ದಲ್ವ ಗೈಸ್. ಆಮೇಲೆ ಬೆಳಗ್ಗೆ ಒಂದು ಲೋಟ ಹಾಲು ಕುಡ್ದಿರೋದು, ಅದರಿಂದ ಬಾದಾಮ್ ಹಾಲು.
ಇನ್ನು ಮಕ್ಳು ಎದ್ದಿಲ್ಲ, ಹಂಗಂತಿದ್ದಂಗೆ ಎದ್ದು ಬಂದ.
ಬಿಟ್ಟೋಗಿದ್ದು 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 ಇಬ್ರು ಬಿಟ್ಟೋಗಿದ್ದು ನೋಡು ಏನ್ ತಂದಿದ್ದೀನಿ ನಿಮ್ಗೆ ಅಂತ ಬಿಸ್ಕೆಟ್ ತಗೊಂಡ್ಬಂದಿದ್ದೀನಿ, ಮ್ಯಾಗಿ ತಗೊಂಡ್ಬಂದಿದ್ದೀನಿ.
ನಿನ್ ಅಯ್ಯೋ, ಅವನು ಎದ್ದು ಬಂದವನೇ. ಅಯ್ಯೋ, ಏನು ತಂದವ್ರೆ ಅಂತ ನೋಡ್ತಾವ್ರೆ. ಬಿಸ್ಕೆಟ್
ಬಿಸ್ಕೆಟ್ ಕೊಟ್ಟೆ ತುಂಬಾ ದಿನ ಆಗಿತ್ತು ಗೈಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೊಟ್ಟೆ ಇರ್ಲಿಲ್ಲ ಬಿಸ್ಕೆಟ್ ನಾವು.
ನೋಡಿ ಗೈಸ್, ಅದು ಇದು ರೀಲ್ಸ್ ನೋಡ್ಬಿಟ್ಟು ಕೊಡ್ತಾ ಇರಲಿಲ್ಲ.
ಆ, ಆಮೇಲೆ ಅದು ಬೇಡ ಮಾಮ್ಸ್ ಮ್ಯಾಜಿಕ್ ತಗೋತೀನಿ ಅಂತ ಅಂದ್ರು, ಬೇಡ ಬೇಡ ಅನ್ನೋದ್ರಲ್ಲಿ ಯಾರ್ಯಾರು ವಿಡಿಯೋ ಕಳಿಸ್ತಾ ಇರ್ತಾರೆ ಅದ್ ನೋಡ್ಬಿಡ್ತೀನಿ, ಅದ್ ಬೇಡ ಅನ್ಸಿತ್ತು. ಅದಕ್ಕೋಸ್ಕರ ಮಾರಿಗೋಲ್ಡ್ ಬಿಸ್ಕೆಟ್ ಅದ್ ತಗೊಂಡಿದ್ದೀನಿ, ಮ್ಯಾಗಿ ತಗೊಂಡಿದ್ದೀನಿ, ನೂಡಲ್ಸ್ ತಗೊಂಡಿದ್ದೀನಿ, ಮ್ಯಾಗಿ.
ಬ್ರಿಟಾನಿಯಾ ಕಂಪ್ನಿಯವ್ರದ್ದು ಸ್ವಲ್ಪ ಕಡಿಮೆ ಇರುತ್ತೆ, ಅದು ತಿನ್ನಿಸ್ಬೋದು ಅಂತ ಕೊಟ್ಟಿದ್ದಾರೆ ನಮ್ಮ ದಿವಂಗೆ. ಅಮ್ಮಂದು ಯೋಗರ್ಟ್
ಫ್ರಿಜ್ಗಿಡು ಒಂದೊಂದೇ.
ನೋಡಿ ನೋಡಿ ನೋಡಿ, ಹೆಂಗ್ ಗೊತ್ತಾಗುತ್ತೋ ನೋಡು ಫ್ರಿಡ್ಜ್ಗೆ ಇಡಬೇಕು ಅಂತ.
ಏನದು? ಯೋಗಟ್.
ಕೋಲ್ಗೇಟ್ ಅಲ್ಲ, ಯೋಗರ್ಟ್.
ಅವನು ಅದೇ ಹೇಳ್ತಾನೆ, ಯೋಗಟ್ ಅಂತಾನೆ. ಬರೀ ಆಡ್ಕೊಳ್ಳೋದೇ ನನ್ನ ಮಗನ ನೀವು. ಗೈಸ್ ನೋಡಿ, ಮಕ್ಕನ ತಗೊಂಡೆ. ನನಗೆ ಏನಾರ ಸ್ನ್ಯಾಕ್ಸ್ ಆಗಿ ತಿನ್ಬೇಕು ತಿನ್ಬೇಕು ಅನ್ಸಾಗ ನನಗೆ ಬೇಕಾಗಿತ್ತಿತ್ತು, ಅದಕ್ಕೋಸ್ಕರ ಮಕಾನ.
ಬಾಯ್ ಕೆಟ್ಟೋಗಿತ್ತಲ್ಲ ಅದಕ್ಕೆ.
ಹ್ಮ್ ಆಮೇಲೆ ಐಸ್ ಕ್ರೀಮ್ ಕೇಳಿದೆ, ಮತ್ತೆನೆಯ ಬೇಡ ಬೇಡ ಅಂತ ತಲೆ ಮೇಲೆ ಹೊಡ್ಕೊಂಡ್ ಕರ್ಕೊಂಡ್ ಬಂದಿದ್ದಾರೆ. ಅದೇ ಬ್ರೌನ್ ಬ್ರೆಡ್ ಇಲ್ಲಿ ಎಷ್ಟು ಬ್ರೌನ್ ಬ್ರೆಡ್ ಒಂದಕ್ಕೆ ಅಲ್ಲಿ ಕಡಿಮೆ ಬೀಳುತ್ತೆ ತಾನೆ.
ಎಪ್ಪತ್ತು ರೂಪಾಯಿ. ಹ್ಞೂ, ಅಲ್ಲಿ ಎರಡಕ್ಕೆ ಎಪ್ಪತ್ತು.
ಇದೊಂದು ತಗೊಬಂದು ನನ್ನ ಮಕ್ಳಿಗೆ ಅಂತ
ನ್ಯೂಟ್ರಿ ಚಾಯ್ಸ್
ಹ್ಮ್ ನಾನು ಮಾರಿಗೋಲ್ಡ್ ಅಂತ ಅನ್ಕೊಂಡಿದ್ದೆ ಇದನ್ನ. ಆದ್ರೆ ಮಾರಿಗೋಲ್ಡ್ ರೀತಿನೇ ಇರುತ್ತೆ, ಆದ್ರೆ ಬೇರೆ ಕಂಪ್ನಿ ಅಲ್ವಾ.
ಶುಗರ್ ಜಾಸ್ತಿ ಇರಲ್ಲ.
ಹ್ಮ್ ಆ ಸಪ್ಪೆ ಫುಲ್ಲು ಸಪ್ಪೆ. ನಾವೊಂದ್ಸಲ ತಗೊಬಂದ್ಬಿಟ್ಟಿದ್ದು, ಅವ್ರಿಗೆ ಬಂದವ್ರಿಗೆ ಎಲ್ಲರಿಗೂ ಕೊಡ್ತಿದ್ದು ಗೈಸ್. ಮನೆಗೆ ಯಾರು ಬಂದ್ರಿಗೆ ಸಪ್ಪೆ ಆಯ್ತು ಅವ್ರು ತಿನ್ನಲ್ವಲ್ಲ ಅಂತ ಅಂದ್ಬಿಟ್ಟು ಹಂಗ ಆ ರೀತಿ ಎಲ್ಲ ಬಂದಿರ್ತಾರಲ್ಲ ಮಕ್ಳುಗಳು, ಅವ್ರಿಗೆ ಕೊಟ್ಬಿಡವು. ಆಮೇಲೆ ಒಂದಿನ ಏನೂ ಇಲ್ಲ ಮನೇಲಿ ಐಟಮ್ಸ್ಗಳು, ಅವ್ರು ಇಬ್ರು ಕುತ್ಕೊಂಡ್ ಕಚ್ಚಾಟ. ಈ ಒಂದು ಒಂದ್ ಪ್ಯಾಕ್ ಬಿಸ್ಕೆಟ್ಗೆನೆಯ ಅಜ್ಜಿ ಒಸಿ ಬೈದಿರ್ಲಿಲ್ಲ, ಇದ್ದಾಗ ಅವ್ರವ್ರಿಗೆ ಕೊಟ್ಬಿಡೋದು ಅಂತ ಅಂದ್ಬಿಟ್ಟು. ಆಮೇಲೆ ಪನ್ನೀರು ನನ್ಗೆ ಅಂತ ತಗೊಂಬಂಗೆ ಮಡ್ಗೋಗು. ಎರಡ್ ತಗೊಂಬಂದೆ ಬ್ರೌನ್ ಬ್ರೆಡ್. ನನ್ ಜೊತೆ ನನ್ ಮಕ್ಳುನು ಒಂದೊಂದ್ಸರಿ ತಿಂತಾರೆ. ನಾ ಇವಾಗ ಬೇಯಿಸ್ಕೊತಾ ಇರ್ತೀನಿ, ಅವ್ರಿಗೆ ಕಾಣ್ದಂಗ್ ಮಾಡ್ಕೊಂಡ್ ತಿನ್ನಕ್ ನಂಗೆ ಬರಲ್ಲ. ಅದಕ್ಕೋಸ್ಕರ ಅವರು ಏನಾದ್ರು ಕೇಳ್ತಾರೆ ಕೊಡೋಣ ಅವ್ರಿಗೆ. ಅದಕ್ಕೆ ಬಿಸ್ಕೆಟ್ ತಗೊಂಡಿದ್ ನಾನೊಬ್ರು ನನ್ನ ಹತ್ರ ಬಿಸ್ಕೆಟ್.
ಇದೇ ಬ್ರೌನ್ ಬ್ರೆಡ್ ರಿಲಯನ್ಸಲ್ಲಿ ಎಪ್ಪತ್ತು ರೂಪಾಯಿ ಗೈಸ್.
ಆಮೇಲೆ ಇದೊಂದು ರಸ್ ಪ್ಯಾಕೆಟು ಇದು.
ಆಫರ್ ಇತ್ತು ಅಂದ್ರೆ ತಗೊಂಡು.
ಹ್ಮ್ ಚೆನ್ನಾಗಿದೆ ಇದು.
ಹ್ಞೂ ಏಲಕ್ಕಿ ಎಲ್ಲ ಇರುತ್ತೆ.
ನಾನು ಪ್ರೆಗ್ನೆಂಟ್ ಅಲ್ಲಿ ತುಂಬಾ ತಿಂದಿದ್ದೀನಿ ಇದನ್ನ ಅಲ್ಲ ಮಧು.
ಹ್ಞೂ ಹೌದು,
ಆಮೇಲೆ ಇದೆಲ್ಲ ಒಂದ್ ಆಮೇಲೆ ತುಪ್ಪ ಖಾಲಿ ಆಗಿತ್ತು ಗೈಸ್. ನಾನು ತುಪ್ಪ ಮನೇಲೆ ಮಾಡ್ಕೊಳ್ಳುವೆ, ಊರಿಂದ ಕೊಟ್ಕೊಳ್ಸಿದ್ರು ತುಪ್ಪನ, ಅದೇ ಐತಲ್ಲ ಅಂದ್ಬಿಟ್ಟು ಕೆನೆನ ಮಡ್ಕೊಂಡ್ಲೆಲ್ಲ ಬೆಣ್ಣೆ ಮಾಡ್ಕೊಂಡು ತುಪ್ಪ ಮಾಡ್ಕೊಳ್ಳಿಲ್ಲ. ಅದು ಇವಾಗ ಇಲ್ಲ ಸದ್ಯಕ್ಕೆ, ಮಾಡ್ಕೋಬೇಕು ನನ್ನ ಮನೇಲೇನೆಯ.
ಮಕ್ ಮಕ್ಕಳಿಗೋಸ್ಕರ
ಆದ್ರಿಂದ ಇಲ್ಲೇನೆ ನಂದಿನಿ ತುಪ್ಪ ತಗೊಬಂದಿದ್ದೀವಿ.
ಎಸ್ ಅರ್ಧ ಕೆ ಜಿ.
ಹ್ಮ್ ತಗೋ ತುಪ್ಪ. ಹ್ಮ್ ಇವಾಗ ನಾನು ಎಷ್ಟು ಎಂಟು ಯೋಗಟ್ ತಗೊಬಂದಿದ್ದೀನಿ. ಇದು ಬ್ಲೂಬೆರಿ, ಆಪಲ್ದು, ಸ್ಟ್ರಾಬೆರಿದು ಎಲ್ಲ ತಗೊಬಂದಿದ್ದೀನಿ.
ಹ್ಞೂ
ಎಂಟು ತಗೊಬಂದಿದ್ದೀನಿ. ಎಂಟು ದಿನಕ್ಕೆ ಆಗ್ಲಿ ಆಗ್ಲಿ ಅಂತ ಅಂದ್ಬಿಟ್ಟು ಒಂದೊಂದು ದಿನ ಒಂದೊಂದು ದಿನಕ್ಕೆ ಒಂದು ಅಂತ. ನನ್ನ ಮಗ ಇವಾಗ ತಗೊಂಡೋಗಿ ಮಡಗ್ತಾ ಇದ್ದಾನೆ ಎಲ್ಲ. ಎಗ್ ತರ್ಬೇಕಾಯ್ತು ಗೈಸ್, ಮಡ್ಕೊ ಒಂದು ಎಗ್ಗು. ಇವತ್ತು ಗುರುವಾರ ಅಲ್ವಾ, ಅಷ್ಟು ಮೂಡ್ ಆ ಕಡೆಗೆಲ್ಲ ಹೋಗ್ಲಿಲ್ಲ, ಇಲ್ಲಾಂದ್ರೆ ತಗೊಬಂದಿರುವಲ್ವಾ.
ಓಪನ್ ಇರಲಿಲ್ಲ ಮಧ್ಯಾಹ್ನ ಅಲ್ವಾ?
ಹಾ
ಏನು ಮಗನೇ,
ನನ್ನ ಐಟಮ್ಸ್ ತುಂಬಾ ಇದೆ. ನನ್ನ ಮಕ್ಳಿಗೆ ಬಿಸ್ಕೆಟ್ ನಂದ, ರಸ್ ನಂದ,
ಎಲ್ಲದು ನಿಂದೇನೆ. ಬಿಸ್ಕೆಟ್ ಅಂದ್ಬಿಟ್ಟು ತಿನ್ಬೋದು ನೀನು ಎರಡೆರಡು ಪ್ಯಾಕೆಟ್, ಎರಡೆರಡು.
ಮ್ಯಾಗಿ ನೂಡಲ್ಸ್ ನಂದ, ತುಪ್ಪ ನಂದ.
ತುಪ್ಪ ನಾನೇ ಕೊಡಿಸಿದ್ದು ಮಕ್ಕಳಿಗೆ. ಅದು ಅನ್ನ ತಿನ್ನಲ್ಲ ಸಾಂಬಾರಲ್ಲಿ, ಖಾರ ಖಾರ ಅಂತ.
ಹ್ಮ್ ಅಂದ್ರೆ ತಿಂತಾರೆ ಸಾರು ಅನ್ನನ, ಚಿಕನ್ ಸಾರಾದ್ರೆ ತಿಂತಾರೆ, ಹ್ಮ್ ಮಸಾಲೆ ಸಾರುಗಳಾದ್ರೆ ತಿಂತಾರೆ, ಇವು ಇದು ಏನಪ್ಪ ಸೊಪ್ಪು ಸಾರಾದ್ರೂ ತಿಂತಾರೆ.
ಟೇಸ್ಟ್ ಇದ್ರೆ ಮಾತ್ರ.
ಈ ತರಕಾರಿ ಸಾರು, ಬೇಳೆ ಸಾರು, ತಿಳಿ ಸಾರು ಅಂತದೆಲ್ಲ ತಿನ್ನಲ್ಲ ನಮ್ಮ ಮಕ್ಳು.
ಇದಕ್ಕೆಲ್ಲ ತುಪ್ಪ ಬೇಕೇ ಬೇಕು. ವಾವ್, ಸೂಪರ್ ಆಗಿ ಜೋಡ್
ಸಖತ್ತಾಗಿ ಜೋಡ್ಸಿದಾನೆ. ಗುಡ್ ನನ್ ಮಗ, ಗುಡ್. ನೀನ ಬಿಟ್ಟು ಹೋಗಿದ್ದೆ, ಡೋರ್ ಹಚ್ಚಿ ಇವಾಗ, ಡೋರ್ ಹಚ್ಚಿ ಬಿಟ್ಟು ಮನಸ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದು ಗೊತ್ತಾಯ್ತಾ?
ಗೊತ್ತಾ ನಿನಗೆ?
ಪಾಪ ಖುಷಿ ಕುತ್ಕೊಂಡು ಇವ್ರು ಏನು ಕೊಡ್ಲೇ ಇರಲ್ಲ ತಿನ್ನಕ್ಕೆ ಅಂತ ಕಾಯ್ತಾ ಇದ್ದಾನೆ ಗೈಸ್.
ಹ್ಞೂ
ಇದು ಇದು
ಅಲ್ಲ, ನಿಂದು ಬಿಸ್ಕೆಟ್ ನಿಂದು, ಅದು ನಿಂದು, ಅದು ಬೇಡ.
ನಿಮ್ಮದು ಮಕ್ಕಳ
ಅದು ಎರಡೆರಡು ಆಪ್ಷನ್ಸ್ ಅಲ್ಲಿ ತಗೊಂಡಿದ್ದಾವ ಮುದ್ದು ನಾವು.
ಹಾಂ, ತಾಳ ಬೇಡವ ತಾಳ ಬೇಡವ ಅಂತ.
ಹ್ಮ್
ಇದ್ರ ಮೇಲೆ ಒನ್ ಫಾರ್ಟಿ ಇದೆ ಗೈಸ್. ಆದರೆ ಇದ್ರ ಪ್ರೈಸ್ ಬಂದು ಎಪ್ಪತ್ತು ರೂಪಾಯಿ. ಒಂದಕ್ಕೊಂದು ಫ್ರೀ ಇತ್ತು. ಎರಡು ತಂದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ಏನು ಡೇಟ್ ಎಕ್ಸ್ಪೈರಿ ಆಗಿದೆಯಾ? ಇಲ್ಲ, ಏನಕ್ಕೂ ಆಫರ್ ಬಿಟ್ಟಿದೆ.
ಚೆನ್ನಾಗಿದೆ ಒಟ್ನಲ್ಲಿ, ತಿಂದ್ರೆ ಚೆನ್ನಾಗಿರುತ್ತೆ ಇದ್ರಲ್ಲಿ.
ಹಾಂ, ತಿಂದಿಲ್ಲ ಯಾವತ್ತೂ ಇದು.
ಏ ತಿಂದಿದ್ಯ ಮುದ್ದು, ಇದು ಇದ್ರಲ್ಲಿ ಇದೆಲ್ಲ ಸಿಗುತ್ತೆ. ನೀನ್ ಹೇಳು.
ಏಲಕ್ಕಿ ಏಲಕ್ಕಿ ಸಿಗುತ್ತೆ.
ಹಾ ಹ್ಞೂ, ಏಲಕ್ಕಿ ಸಿಗುತ್ತೆ. ನಂಗೆ ತುಂಬಾ ಇಷ್ಟ ಇದು.
ಅಲ್ಲೇ ಕೊಟ್ಟಿದ್ದಾನಲ್ಲ ಏಲಕ್ಕಿ.
ಹ್ಮ್ ಇಲ್ಲೇ ಹ್ಮ್ ಚೆನ್ನಾ ಹಿಂಗೆ ಇರುತ್ತೆ, ಏಲಕ್ಕಿ ಸಿಗುತ್ತೆ.
ಗೋಧಿದಲ್ವಾ ಇದು?
ನಮ್ಮಪ್ಪ ಬಾಳೆತನದಲ್ಲೇನೋ ತಗೊಂಡ್ಬಂದ್ ಕೊಡೋದು ನನಗೆ ಯಾವಾಗ್ಲೂ.
ಹ್ಞೂ
ರಸ್ಕ್ ಅಂತ ಕೇಳುವೆ, ವಿಷ ಆಗ್ತಿದ್ದೆ ಗೈಸ್.
ನೋಡಿ ಗೈಸ್, ಇದರಲ್ಲಿ ಏನೋ ಸ್ಕ್ಯಾನ್ ಟು ಡೌನ್ಲೋಡ್ ಅಂತ ಇದೆಯಲ್ಲ, ಇದು ಸ್ಕ್ಯಾನ್ ಮಾಡಿದ್ರೆ ಏನೋ ದುಡ್ಡು ಬರುತ್ತಂತೆ. ನೀವೇ ಯಾರಾದ್ರೂ ಸ್ಕ್ಯಾನ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು
ಹ್ಞೂ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿನೋ ಬರುತ್ತೆ ಅಷ್ಟೇ. ನಾನ್ ರೀಲ್ಸ್ ಅಲ್ಲೇನೋ ನೋಡ್ತಿದ್ದೆ.
ತಗೊಳ್ಳಿ, ನಾವು ತಗೊಳ್ಳಲ್ಲ. ಯಾ ಯಾವ ಸ್ಕ್ಯಾನ್ ಎಲ್ಲಿ ಅಪ್ಲಿಕೇಶನ್ ಇರುತ್ತೆ?
ಆ್ಯಪ್ ತೋರ್ಸಿದ್ರು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ.
ಓ ಹಂಗ.
ನಾನ್ ಏನೇನೋ ಇರುತ್ತೆ ಬೇಡ ಯಾಕೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ. ಆಮೇಲೆ ನಾವ್ ಏನು ತಂದಿರ್ಲಿಲ್ವಲ್ಲ.
ಹ್ಞೂ
ಆಮೇಲೆ ಲೇಸಲ್ಲೆಲ್ಲ ತೋರಿಸಿದ್ರು. ಲೇಸಲ್ಲಿ ಪ್ರತಿಯೊಂದ್ರಲ್ಲೂ ಇದ್ ರೀತಿ ಇದ್ರೆ ಸ್ಕ್ಯಾನ್ ಮಾಡ್ಕೊಂಡು ಇದ್ ಮಾಡ್ಬೋದು ಅಂತ.
ಇದು ಬಂದು I fibre ಇರುತ್ತಂತೆ ಗೈಸ್, ಒಂದು ಕೆ ಜಿ ಇದೆ. I fibre ನ್ಯೂಟ್ರಿಚೈಸ್ ಬ್ರಿಟಾನಿಯಾ ಚೆನ್ನಾಗಿರುತ್ತೆ ಬಿಸ್ಕೆಟ್ ಇದು.
ಬ್ರೌನ್ ಬ್ರೆಡ್ ನನಗೆ ತುಂಬಾ ಖುಷಿಯಾಗಿದೆ ಎಲ್ಲದಕ್ಕಿಂತ, ಕಡಿಮೆ ಸಿಕ್ತಲ್ಲ ಅಂತ.
ಜಾಸ್ತಿ ಹಾಂ, ರಿಲಯನ್ಸ್ ಮಾರ್ಟಿಗೆ ಹೋಗೋದು ಸ್ವಲ್ಪ ಕಡಿಮೆ ಮಾಡಬೇಕು.
ಹಾ, ಆಮೇಲೆ ಇದು ಅಷ್ಟೇ, ಯೋಗಟ್ ಎಷ್ಟು ಇಲ್ಲಿ? ಮೂವತ್ತು ರೂಪಾಯಿನ ಎಷ್ಟು ಇಲ್ಲಿ?
ಇಲ್ಲಿ ಇಪ್ಪತ್ತೈದು ಡಿ ಮಾರ್ಟಲ್ಲಿ.
ಡಿ ಮಾರ್ಟಲ್ಲಿ ಇಪ್ಪತ್ತೈದು, ಇಲ್ಲಿ ಮೂವತ್ತು.
ಹ್ಞೂ ಪ್ರತಿಯೊಂದಕ್ಕೂ ಒಂದು ಪ್ರೈಸ್ ಜಾಸ್ತಿನೇ ಇರುತ್ತೆ.
ಅನ್ನ ತಿನ್ಬಿಟ್ರವ, ಅದಕ್ಕೆ ನಾನು ಏನು ತರಲ್ಲ. ಯಾಕೆ ಹೇಳಿ ಮನೆಗೆ ಏನು ತರಲ್ಲ ಅನ್ನೋದು? ನೀವು ಅನ್ನ ತಿನ್ಲಾರೆ ಬರೀ ಇದನ್ನೇ ತಿಂದ್ರೆ
ಏನು ಬೇಕು ಇವಾಗ?
ಇದ್ ಬೇಕಂತೆ,
ಅನ್ನ ಬೇಕಾ? ಅನ್ನ ತಿನ್ನು ಮಗನೇ.
ಬಿಸ್ಕೆಟ್ ಬೇಕಂತ ಇವಾಗ
ನಿಮಗೆ ತಂದಿರೋದು, ನಾವು ತಿನ್ನಲ್ಲ. ತುಂಬ ದಿನ ಆಗಿತ್ತಲ್ಲ ಬಿಸ್ಕೆಟ್ ನೋಡಿ ಖುಷಿ ಆಯ್ತು.
ತಿನ್ನೋದು, ಹಾಗೆ ಹೆಚ್ಕೊಂಡ್ ತಿನ್ನೋದಂತೆ.
ಓಕೆ
ಒಬ್ರೊಬ್ರಿಗೆ ಆಗ್ತಾ ಇಲ್ಲ ಅಂತ.
ಸರಿ, ಎತ್ತಿಕ್ಕಿ ಊಟ ಮಾಡೋಣ ಇವಾಗ.
ಹ್ಮ್ ನೋಡಿ ಗೈಸ್, ಸಪ್ ಸಪ್ರೇಟ್ ಕೊಟ್ಟಿದ್ದಾರೆ. ಇದು ಬೆಸ್ಟು. ತುಂಬ ಬರೀ ಅದ್ರಲ್ಲೇ ಇದ್ಬಿಟ್ಟಿದ್ರೆ ಫುಲ್ಲು ಬಿಚ್ಚಿ ಬಿಚ್ಚಿ ಇದಾಗಿರೋದು. ಈ ಸಪ್ ಸಪ್ರೇಟ್ ಏನದು ಮೆತ್ಕಾಗ್ಬಿಟ್ಟಿರೋದಲ್ವಾ ಗಾಳಿಗೆ. ಈ ರೀತಿ cover pack extra extra cover pack ಮಾಡಿ ಇಟ್ಟಿದ್ದಾರೆ ಅದರಲ್ಲಿ.
ಇದು ಅಷ್ಟೇ ಸಪ್ರೇಟ್.
ಅದು ಸಪ್ರೇಟ್ ಇದೆಯಾ? ಓ ಕರೆಕ್ಟ್, ಇದು ಸಪ್ರೇಟೇ ಇರುತ್ತೆ. ಇದ್ರಲ್ಲಿ ಒಂದು ಬಾಕ್ಸ್ ಇರುತ್ತೆ ನೋಡು, ಬೇಕಾದ್ರೆ ಬಾಕ್ಸ್ ಇರುತ್ತೆ ನೋಡಿ ಇದ್ರೊಳಗಡೆ.
ಹ್ಞೂ
ನಾನು ತಿಂದಿದ್ವಲ್ಲ ಕಚ್ಚಾಡ್ಕೊಂಡು, ಅದು ನೆನಪೈತೆ. ಎಷ್ಟೊಂದು ಬಿಸ್ಕೆಟ್ ಹಾಕ್ಬಿಟ್ಟು ನಮ್ಮ ಮಕ್ಳಿಗೆ.
ಶೇಪ್ ಔಟ್ ಆಯ್ತು.
ಶೇಪ್ ನೋಡಿ ಗಾಯ್ಸ್, ನಾನು ಇಲ್ಲಿ ಸುಮ್ಮನೆ ಕೂತಿದ್ದೀನಿ. ನಮ್ಮನೆಯವರು
ಏನು ಮಾಡ್ತಾ ಇದ್ದೆ?
ಏನೋ ದುಡ್ಡು ಬಂತು ಕ್ರೆಡಿಟ್ ಕಾರ್ಡಲ್ಲಿ,
ಏನು
ಯಾಕೆ ತೋರ್ಸೋಣ
ನೋಡ್ತೀನಿ ಫಸ್ಟ್ ಇರೇ, ಏನು ದುಡ್ಡು ಅಂತ. ಏ ಕಟ್ ಮಾಡು.
ನೋಡಿ ಗಾಯ್ಸ್, ಸ್ಯಾಲ್ರಿ ದುಡ್ಡು ಬಂತು ಅಂತ ಫುಲ್ ಖುಷಿ ಅಣ್ಣಂಗೆ.
ಎಷ್ಟು ಬಂತು?
ಅದೆಲ್ಲ ಹೇಳ್ಬೇಡ್ದು, ಕಡಿಮೆ ಒಂದೈತೆ ಮಧು, ಆದ್ರೆ ಕೊಡ್ತಾರ ಮತ್ತೆ.
ಏ
ಹ್ಮ್
ಸಾಕಷ್ಟು.
ಸಾಕು. ನನಗೋಸ್ಕರ ಪನ್ನೀರು ಬ್ರೌನ್ ಬ್ರೆಡ್ ಮಾಡ್ಕೊಡ್ತಿದ್ದಾರೆ ಗಾಯ್ಸ್. ಏನೇನು ಹಾಕಿ ಮಧು?
ಉಪ್ಪು ಖಾರ ಅಷ್ಟೇ, ಇನ್ನೇನು ಹಾಕಲ್ಲ. ಉಪ್ಪು ಖಾರ ತುಪ್ಪ,
ಬೆಣ್ಣೆ ಬೆಣ್ಣೆ ತಗೊಂಡಿದ್ರಲ್ಲ, ಬಟರ್ ಬೇಡ ಅಂದೆ.
ಬೆಣ್ಣೆ ಬೇಡ ನೋಡ.
ನಮ್ ಖುಷಿ ನೋಡಿ, ನಾನು ನನ್ಗೋಸ್ಕರ ತಗೊಂಡಿಲ್ಲ ಬ್ರೆಡ್, ಇವನ್ಗೋಸ್ಕರನೇ ತಗೊಂಡೆ ನೋಡಿ. ಯಾವ ಯಾವ ಶೇಪಲ್ಲಿ ಕಟ್ ಮಾಡಿದಾರೆ ನೋಡಿ ಗಾಯ್ಸ್. ಪನ್ನೀರ್ನು ಈ ರೀತಿ ಕಟ್ ಮಾಡೋದಂತ ನಮ್ಮನೆಯವ್ರನ್ನ ನೋಡಿ ಕಲೀರಿ ಗಾಯ್ಸ್. ನೀವು ಕೈಯಲ್ಲಿ ಮುರ್ಕೊಂಡ್ರೆ ಕ್ಲೀನಾಗೂ ಕಟ್ ಮಾಡ್ಬೋದು.
ಹಿಂಗ್ ಮುರ್ಕೊಂಡ ಕೈಯಲ್ಲಿ ಬಂದು ಸಾಕ ಇನ್ನ ಬೇಕಾ?
ಸಾಕು.
ತಗೊಳಪ್ಪ, ತಗೊಳ ತಗೊಳ ತಗೊಳ, ತಂದಿದ್ದೀನಿ ನಿನಗೋಸ್ಕರ, ತಿನ್ನು.
ದಾಳ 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 ದಾಳ.
ಯಾಕೆ ಅಳ್ತೀಯ? ಬನ್ನಿ ತುಪ್ಪ ಓಪನ್ ಮಾಡೋಣ. ನಂದಿನಿ ತುಪ್ಪ
ಆಹಾ, ಬಾಯಲ್ಲಿ ನೀರು ಬರ್ತಿದೆ
ತುಂಬ ಘಮ ಘಮ ಅನ್ಸುತ್ತೆ.
ನೋಡಿ ಗೈಸ್. ಏನವ ನೀನ್ ತಿನ್ಬೇಡ ಬಿಡು. ಏನದು? ಏನ್ ಹೇಳು?
ನಮ್ ದೇವರ ಔಷಧಿ ಅನ್ಕೊಂಡ್ಬಿಟ್ಟವನು.
ಯಾರ್ದು?
ವಾವ್,
ಅಮ್ಮಂದು ಔಷಧಿ ತಿನ್ನಲ್ಲ ಅಂತಾನೆ ಗೈಸ್. ನಾನೇನಾದ್ರು ಅಲ್ಲಿ ಇಲ್ಲಿ ಹೋದ್ರೆ ಇವನು ಭಾಗ ಮಾಡ್ಕೊಂಡು ತಿಂದಿರ್ತಾನೆ ಅಂತ ಕಳ್ಳ.
ಸಖತ್ ಸಖತ್ತಾಗಿ
ತಿಂತೆ ತಿನ್ನಲ್ವಾ ನೀನು? ನಮ್ ದಿವಂಗೆ ಇಷ್ಟ ಆಗಲ್ಲ ಗೈಸ್, ನನ್ನಂಗೆ ಅವನ್ಗೂನುವೆ ಸ್ಮೆಲ್ಲು ಅಂತ ತಿನ್ನಲ್ಲ, ನಮ್ಮನೆಯವರು ತಿನ್ನಲ್ಲ. ಈ ಖುಷಿ ಏನೋ ಇವ್ನು ನಿನ್ಗೂ ಬಾಯಿ ರುಚಿ ಗೊತ್ತಾಯ್ತಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಅದಕ್ಕೆ ತಿಂತಾ ಇದ್ದಾನಲ್ವಾ ರೀ. ಅಯ್ಯೋ ಸೀಸಿದ್ರೇನ್ರಿ ನೋಡಿ, ಪೇಪರ್ ತೆಗೀರಿ, ಬೇಡ ತುಪ್ಪ ಇದ್ರ ಪರ್ವ ನೆಕ್ಕಳಿ ಕೂತ್ಕೊಳ್ಳ.
ತುಪ್ಪ ಇದ್ದಿದ್ರು
ಓ ಪ್ಲೇಟ್ ಬೇಕಾ?
ಒಂಥರ ಇದು ಹಸಿ ತುಪ್ಪ ತರ ಅನ್ಸುತ್ತೆ ಗೈಸ್. ತುಪ್ಪ ಸ್ಮೆಲ್ ಹೆಂಗ್ ಹೊಡೆಯುತ್ತೆ ಇದು ಅಂದ್ರೆ, ಮಾಮೂಲಿ ಮನೇಲಿ ಮಾಡೋ ತುಪ್ಪ ಘಮ ಘಮ ಬರಲ್ಲ, ಅಷ್ಟು ಘಮ ಬರ್ತೈತೆ. ಇದನ್ನ ಸ್ವಲ್ಪ ಬೇಯಿಸ್ಬೇಕಲ್ಲ, ಕಾಯಿಸ್ಬೇಕು, ಅವಾಗ ಚೆನ್ನಾಗಿರುತ್ತೆ.
ಏನ್ ಕಾಯ್ಸಕ್ಕೂ ಏನು ಹೋಗ್ಬೇಡಿ, ಅದ್ರ ಮೇಲೆ ಹಾಕಿ ಅದೇ ಕಾಯ್ಕೊಳ್ಳುತ್ತೆ.
ಹ್ಮ್ ತುಪ್ಪಕ್ಕೆ ಗೈಸ್ ನೀರೇನಾರು ಬಿದ್ರೆ ಹಾಳಾಗ್ಬಿಡುತ್ತೆ.
ಹ್ಞೂ ಯಾ ಈ ತುಪ್ಪಕ್ಕೆ ಅಂತಲ್ಲ ಗಾಯ್ಸ್, ಯಾವ್ದೇ ತುಪ್ಪಕ್ಕೆ ನೀರ್ ಬಿದ್ರು ಅದು ಹಾಳಾಗದೇನೆ.
ವಾವ್, ಸೂಪರ್. ಡಾಲ್ಡ ತುಪ್ಪ ತರ ಇದೆ
ಮರಳು ಮರಳು ದಾಡ ತುಪ್ಪ ಅಲ್ಲ, ಸುಮ್ ಕುತ್ಕೊಳ್ಳಿ. ನಂದಿನಿ ತುಪ್ಪ ಮರಳು ಮರಳಾಗೈತೆ.
ಅಲ್ಲ, ನೋಡಕ್ ಆತರ ಅಂತ ಕಾಣುತ್ತೆ.
ಏನಿಲ್ಲ, ದಾಡ ತುಪ್ಪ ಫುಲ್ಲು ನೈಸ್ ಇರುತ್ತೆ ಅಲ್ವಾ ಗೈಸ್? ಇದು ಮರಳು ಮರಳಾಗೈತೆ.
ಡಾಲ್ಡ ತುಪ್ಪನು ಮಳ್ ಮಳ್ಳಾಗಿರುತ್ತೆ.
ಇಲ್ಲ ರೀ, ಹೌದಾ? ನನಗೆ ಗೊತ್ತಿಲ್ಲ.
ಹ್ಮ್ ಡಾಲ್ಡ ತುಪ್ಪ ನೋಡಿಲ್ವಾ?
ಹ್ಞೂ, ನೈಸ್ ಆಗಿರುತ್ತೆ ಅನ್ಕೊಂಡೆ ನಾನು.
ಮಳ್ ಮಳ್ಳಾಗಿರುತ್ತೆ.
ಹ್ಞೂ ಆಯಿತು ಬಿಡಿ, ಹೋಗ್ಲಿ.
ಗೈಸ್, ಬ್ರೆಡ್ ರೋಸ್ಟ್ ಮಾಡಿ ಮಡಗಿದ್ದಾರೆ ನಮ್ಮನೆಯವರು. ಇಲ್ಲಿ ಪನ್ನೀರು, ಈರುಳ್ಳಿ, ಉಪ್ಪು, ಖಾರ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದಾರೆ. Thank you ಮುದ್ದು.
ತಿನ್ನೋದು ಸ್ವಲ್ಪ ಅಲ್ವಾ ಗೈಸ್, ಸ್ವಲ್ಪ ರುಚಿಯಾಗಿ ಮಾಡಿಕೊಟ್ರೆ ಸಮಾಧಾನ ಅಂತನಾರ ಅನ್ಸುತ್ತೆ ನಮ್ಮ ಹುಡುಗಿಗೆ ಅಂತ.
Thank you so much. ನನ್ನ ಡಯಟ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರು.
Thank you, welcome.
ನೋಡಿ ಗಾಯ್ಸ್, ಇವಾಗ ಬ್ರೆಡ್ ರೋಲ್ ಮೇಲೆ ಹಾಕಿ ಕೊಡ್ತಾ ಇದ್ದಾರೆ.
ಒಂದು ಲೇಯರ್ ಆದಮೇಲೆ ಮತ್ತೆ ಈ ಥರ ಮುಚ್ಚಬೇಕು
ಹ್ಞೂ ಮುಚ್ಚಾದ್ಮೇಲೆ ಮತ್ತೆ ಇನ್ನೊಂದ್ಸಲಿಗೆ ಹಾಕಬೇಕು.
ಇದ್ರ ಮೇಲೆ. ಹ್ಞೂ
ನಾಲ್ಕು ತಿನ್ನೋಕ್ಕಾಗಲ್ಲ ಗೈಸ್, ನಾಲ್ಕು ತಿಂದರೆ ಜಾಸ್ತಿ ಅನಿಸುತ್ತೆ, ಅದಕ್ಕೆ ಮೂರು ತಿಂತೀನಿ.
ಓಕೆ, ಮೂರು ತಿಂತಾರೆ.
ಒಂದೊಂದು ದಿನ ತುಂಬ ಹೊಟ್ಟೆ ಹಸಿವು ಇರುತ್ತಲ್ಲ, ಪನ್ನೀರೇ ಹೊಟ್ಟೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ.
ಪನ್ನೀರ್ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವ?
ಈ ಥರ ಮಸಾಲೆ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದಾರಲ್ವ ಗೈಸ್, ಚೆನ್ನಾಗಿದ್ದೇ ಇರುತ್ತೆ.
ಇವಾಗ ಇದನ್ನ ಈ ಥರ ಮುಚ್ಚಿ ಹಿಂಗೆ ಅದ್ಮಿ ಕೊಟ್ಟರೆ
ಇವಾಗ ತಿನ್ನೋದು.
ತಿಂತಾ ಇದ್ರೆ ಹಿಂಗೆ ಸಖತ್ತಾಗಿರುತ್ತೆ.
ತಿನ್ನಿ ಹೋಗ್ಲಿ,
ಸುಮ್ಮನೆ ಹಿಂಗೆ ತೋರಿಸಿದ್ದು.
ಬಚಾವಾದ್ರಿ ಸುಮ್ಮನೆ ಅಂತ ಹೇಳಿ.
ಬನ್ನಿ ಗೈಸ್, ನಾನು ಮಾಡಿಕೊಟ್ಟಿರೋದು ಯಾವ ಥರ ಇದೆ ಟೇಸ್ಟು ಕೇಳೋಣ ನಮ್ಮ ನವಿಯವರು. ಯಾವ ರೀತಿ ಇದ್ರಿ? ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೌದಾ?
ಹ್ಮ್
ಮಾಮೂಲಿ ಬ್ರೆಡ್ ತಿನ್ನೋರು ತಿನ್ನೋಕ್ಕೆ ಆಯ್ತಿರಲ್ಲ, ಚೆನ್ನಾಗಿರಲ್ಲ ಅಂತಿರೋ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಟ್ಟಿರೋದು. ಆವಾಗಲೇ ಮೆಸೇಜ್ ಬಂದಿದ್ದು ನೋಡೋರಲ್ಲ ಗೈಸ್, ಬನ್ನಿ ಬನ್ನಿ ಹೋಗಿ ಎತ್ಕೊಂಡ್ಬಂದ್ಬಿಡೋಣ, ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮನೇಲಿ ಬೇಜಾರಾಗುತ್ತೆ, ಅದಕ್ಕೆ ಒಬ್ರೇ ಹೋಗ್ತಾ ಬರ್ಬೋದು. ಆಮೇಲಿಂದ ಎಷ್ಟು ಹೇಳ್ಕತ್ತಾರ ಏನೋ ಅಂತ ನನಗೆ ಗೊತ್ತಾಗ್ಬೇಕಲ್ಲ.
ಇಲ್ಲ, ಫುಲ್ ಹೇಳ್ಕೊಂಬಿಟ್ಟು ನಮ್ಮ ನವಿಗೆ ಕೊಡ್ತಾ ಇದ್ದೀನಿ. ನಮ್ಮ ನವಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ ಎರಡು ತಿಂಗಳಿಂದ, ಅದರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಕೊಡ್ತೀನಿ ಗೈಸ್. ಒಂದು ಇವತ್ತಿಂದ ಎಷ್ಟು ಕೊಟ್ಟಿದೆ?
ಬರೀ ಆರೇ ಸಾವಿರ ಕೊಟ್ಟಿದ್ದು
ಆರು ಸಾವಿರ ಕೊಟ್ಟಿದೆ. ಹದಿನೈದು ದಿವಸಕ್ಕೆ ಒಡಿಸ್ ಮಾಡಿದ್ದಾರೆ. ಮನೆ ಖಾಲಿ. ಹ್ಞೂ, ಖಾಲಿ ಆಯ್ತು ಮಧು. ನಾನು ಒಂದು ತಿಂಗಳು ಮಾಡು ಅಂತ ಹೇಳ್ಕೊಟ್ಟಿದ್ದೆ.
ಗಾಯ್ಸ್. ಆ ಥರ ಏನಲ್ಲ,
ಈ ತಿಂಗಳು ಎರಡು ಸಾವಿರ ಎಕ್ಸ್ಟ್ರಾ ಕೊಡ್ತಿದ್ದೀನಿ, ಎಂಟು ಸಾವಿರ. ಎಷ್ಟು ದಿನ ಮಾಡ್ತಾರೆ ನೋಡೋಣ. ಇವತ್ತು ಐದನೇ ತಾರೀಕು.
ನಮ್ಮಲ್ಲಿ ತರಕಾರಿ ಸೊಪ್ಪಿಗೆ ಜಾಸ್ತಿ ಖರ್ಚಾಗುತ್ತೆ ಗೈಸ್.
ಬ್ಯಾ ಬ್ಯಾಲೆನ್ಸ್ ಮಾಡ್ಬೇಕೆಲ್ಲ.
ಗ್ಯಾಸು, ಸಿಲಿಂಡ್ರು, ಹ್ಞೂ ಸಿಲಿಂಡ್ರನ್ನು ಕೊಟ್ಟು ತಗೊಂಡಿನಪ್ಪ ನಾನು. ಯಾ ಸಿಲಿಂಡ್ರು, ತರಕಾರಿ, ಲೈಟ್ ಬಿಲ್ಲು, ಕರೆಂಟ್ ಬಿಲ್ಲು ಎಲ್ಲದನ್ನೂ.
ಹ್ಞೂ, ಎಲ್ಲ ನಾನು ಅದೇ ಸೇರಿ ಅಂತ ಹೇಳೋದು. ಅದು ಒಂದು ತಿಂಗಳು ಮೇಂಟೈನ್ ಮಾಡೋ. ನಾನು ಯಾರ್ದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಿದ್ದೆ, ಅವರು ಎಂಟು ಸಾವಿರ ಮನೆ ಮೇಂಟೈನ್ ಮಾಡ್ತಾರೆ, ದೊಡ್ಡವರು.
ಲೈಟು ಕರೆಂಟ್ ಎರಡು
ನಾವು ಸ್ವಲ್ಪ ಕೆಳಗಡೆ ಇರೋರು, ಮೀಡಿಯಮ್ ಮಿಡ್ಲ್ ಕ್ಲಾಸಲ್ಲೂ ಸ್ವಲ್ಪ ಕಡಿಮೆ ಕಡಿಮೆ ಖರ್ಚು ಮಾಡಿ.
ಖರ್ಚಾಗುತ್ತೆ, ಮಧ್ಯ ಮಧ್ಯದಲ್ಲಿ ಖರ್ಚಾಗುತ್ತೆ. ಅವ್ರು ಒಂದು ಸಲ ತಗೊಬಂದಿರೋದಕ್ಕೆ ಎಂಟು ಸಾವಿರ ಅಂತ ಹೇಳೋರೇನೋ, ಮಧ್ಯೆ ಮಧ್ಯೆ ಖರ್ಚು ಆಯ್ತಾನೆ ಇರುತ್ತೆ.
ಇಲ್ಲ, ಒಂದು ತಿಂಗಳು ಪೂರ್ತಿ. ಹ್ಞೂ, ನಾನ್ ವೆಜ್ ಬೇಕು ಅಂತಾರೆ ಈ ಮಕ್ಕಳು, ಹಣ್ಣು ಬೇಕು ಅಂತಾರೆ.
ಹ್ಮ್
ಸೊ ಹಂಗೆ ಬನ್ನಿ ಹೋಗೋಣ.
ಆಮೇಲೆ ಹಣ್ಣು, ಸೊಪ್ಪು, ತರಕಾರಿ ಇರ್ಲೇಬೇಕು ಎನಿ ಟೈಮ್ ನಮ್ಗೆ.
ಇವ್ರಿಗೂ ಮನೆಯಲ್ಲಿದ್ದು ಬೋರ್ ಹೊಡಿತಿದೆ ಅಂತೆ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ರೆ. ಓಯ್ಯೋ, ಬಿಸಿಲು ನೋಡಿ ಖುಷಿ ಆಗ್ಬಿಟ್ಟೈತಿ ಇವ್ರಿಗೆ. ಬಿಸಿಲೇ ನೋಡಿರ್ಲಿವಲ್ಲ ಎಷ್ಟು ದಿನ.
ಸಣ್ಣ ಸಣ್ಣ
ಯಾವಾಗ ಜ್ವರ ಗೊತ್ತು?
ಏನವ ಅದು ಸಣ್ಣ ನೋಡ್ದ ಸಣ್ಣ.
ನಡೀರಿ ನಡೀರಿ ಜಲ್ದಿ, ಟೈಮ್ ಆಗುತ್ತೆ ನಮ್ಮ ಡ್ಯೂಟಿಗೆ.
ಸೂರ್ಯ ಹಾ ಮೀನ್ ತರ ಹೋಗಿದ್ವಿ ಮತ್ತೆ.
ನಮ್ಮ ನವಿಯವ್ರು ದುಡ್ಡು ತೆಗಿಯಕ್ಕೆ ಬಂದಿದ್ದಾರೆ ನೋಡಿ ಗೈಸ್. ನಮ್ಮ ನವಿ ಅಮೌಂಟ್ ಎತ್ಕೊಳಕ್ ಬಂದಿದ್ದಾರೆ ಇವಾಗ ನೋಡಿ. ಇವಾಗ ದಿವ, ಏ ವೆಯ್ಟ್ ಮಾಡು ದಿವಾ, ಬರುತ್ತೆ, ನೀನೇ ಎತ್ಕೊಳ್ಳಿ ಅಂತೆ. ನೋಡಿ ನೋಡಿ, ಸುಮ್ಮನಿರೆ ಸುಮ್ಮನಿರೆ, ಬೇಡ. ಕಾರ್ಡ್ ಎತ್ಕೋ, ಕಾರ್ಡ್ ಎತ್ಕೋ. ಇರೇ ಸುಮ್ಮನಿರೆ, ಕಿತ್ತಾಕ್ಬಿಟ್ಟಿರ. ಅಯ್ಯೋ ಏ ಅಷ್ಟೇ ಅಷ್ಟೇ ನೋಡಿ.
ಖಾಲಿ ಆಯ್ತಾ?
ಎ ಟಿ ಎಮ್ಮಲ್ಲಿ ದುಡ್ಡು ಎಳ್ಕೊಂಡು ನಮ್ಮ ದಿವ ಎಳ್ಕೊಂಡಂತೆ. ನೀ ತಗೊಂಡ?